ಮತ್ತೆ ಸುದ್ದಿಗೆ ಸ್ವಾಗತ. ಸದನದಲ್ಲಿ ಮೂಡ ಹಗರಣದ ಚರ್ಚೆಗೆ ಅವಕಾಶ ನಿರಾಕರಣೆಯಿಂದ ಪ್ರತಿಪಕ್ಷ BJP ಮತ್ತೆ JDS ನ ನಾಯಕರು ಕೆರಳಿದ್ರು. ಇನ್ನು JDS ಶಾಸಕರು ಜೊತೆಗೆ BJP ಶಾಸಕರು ಅಹೋರಾತ್ರಿ ಧರಣಿಯನ್ನ ನಡೆಸಿದ್ರು. ಇನ್ನು ಕಲಾಪವನ್ನ ಇವತ್ತಿಗೆ ಮುಂದೂಡಿದ್ರು. ಇನ್ನು ರಾತ್ರಿ ಇಡೀ ಸದನದಲ್ಲಿಯೇ ಅವರು ತಂಗಿದ್ರು. ಇನ್ನು ಶಾಸಕರನ್ನ ವಿಭಿನ್ನವಾಗಿ ಪ್ರತಿಭಟನೆ ನಡೆಸುವ ಮೂಲಕ ಗಮನ ಕೂಡ ಸೆಳೆದ್ರು. ಅಂದ್ರೆ ಇಲ್ಲಿ ತಮಟೆಯನ್ನ ಬಾರಿಸ್ತಾ, ಭಜನೆಯನ್ನ ಹಾಡ್ತಾ, ಒಂದಿಷ್ಟು ಘೋಷಣೆಗಳನ್ನ ಕೂಗ್ತಾ ಪ್ರತಿಭಟನೆಯನ್ನ ಮಾಡಿದ್ರು. ವಿಧಾನಸೌಧದ ಕಾರಿಡಾರ್ಗಳಲ್ಲಿ ಕುಳಿತು ಹಾಡು ಭಜನೆ ಮೂಲಕ ಸರ್ಕಾರದ ನಡೆಯನ್ನ ವಿಪಕ್ಷ ನಾಯಕರು ಖಂಡನೆಯನ್ನ ಮಾಡಿದ್ರು. ವಿಪಕ್ಷ ನಾಯಕ ಆರ್ ಅಶೋಕ್ ವಾದ್ಯ ಮತ್ತು ಸಿಟಿ ರವಿ ತಾಳಕ್ಕೆ ಶಾಸಕ prabhu chauhan ಹೆಜ್ಜೆಯನ್ನ ಹಾಕಿದ್ರು. ಇನ್ನು ಭಜನೆ ಮೂಲಕವೇ Congress ಸರ್ಕಾರಕ್ಕೆ ಲೇವಡಿಯನ್ನ ಶಾಸಕರು ಮಾಡಿದ್ದಾರೆ. ಸಮಾಜವಾದ ಅಂತಾರೆ, ಆದ್ರೆ ಮಜವನ್ನೇ ಮಾಡ್ತಾ ಇದ್ದಾರೆ ಇವರು. ಸಮಾಜವಾದ ಮಾಡ್ತಾ ಇಲ್ಲ, ಬರೀ ಮಜಾ ಮಾಡ್ತಾ ಇದ್ದಾರೆ. ಸಮಾಜವಾದ ಆ ಹೆಸರಲ್ಲಿ ದಲಿತರ ಹಣವನ್ನ ನುಂಗ್ತಾ ಇದ್ದಾರೆ ಅಂತ Congress ಸರ್ಕಾರಕ್ಕೆ ವಿಪಕ್ಷ ನಾಯಕರು ಟಾಂಗ್ ಕೊಟ್ರು. ಇನ್ನು ಧರಣಿ ನಿರತ BJP ಸದಸ್ಯರನ್ನ ಮಾತನಾಡಿಸ್ಲಿಕ್ಕೆ ಆಗಮಿಸಿದಂತಹ ವಿಧಾನಸಭೆ ಕಾರ್ಯದರ್ಶಿ MK Vishalakshi ಊಟದ ವ್ಯವಸ್ಥೆಯನ್ನ ಮಾಡುವ ಬಗ್ಗೆ ಮಾತನಾಡಿದ್ರು. ಆದ್ರೆ ನಾವು ಹಗರಣದ ಹಣದ ಊಟವನ್ನ ಮಾಡೋದಿಲ್ಲ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಕೆರಳಿದ್ರು. ಸ್ವಂತ ಖರ್ಚಿನಲ್ಲೇ ನಾವು ಊಟವನ್ನು ತರಿಸ್ಕೊಂಡು ಊಟ ಮಾಡ್ತೀವಿ ಅಂತ ಹೇಳಿದ್ರು. ಜೊತೆಗೆ ಅವ್ರ ಸ್ವಂತ ಖರ್ಚಲ್ಲೇ ಊಟವನ್ನು ಕೂಡ ಮಾಡಿದ್ರು. ಬಳಿಕ ಸೋಫಾ ನೆಲದ ಮೇಲೆ ಮಲಗಿದ್ರು. ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ. ಹಾಡು ಹೇಳೋದ್ರ ಮೂಲಕ, ಭಜನೆ ಹಾಡೋದ್ರ ಮೂಲಕ, ವಾದ್ಯ ಮತ್ತೆ ಸ್ಟೆಪ್ ಹಾಕುವ ಮೂಲಕ ಸರ್ಕಾರದ ಗಮನವನ್ನ ಇಲ್ಲಿ ಸೆಳೆದಿದ್ದಾರೆ. ಅಹೋರಾತ್ರಿ ಧರಣಿಯನ್ನ ಮಾಡ್ತಾ ಇದ್ದಾರೆ. ಮುಂಗಾರು ಅಧಿವೇಶನ ಪ್ರಾರಂಭ ಆದ ದಿನದಿಂದಲೂ ಕೂಡ ಮೂಡ ಹಗರಣದ ಬಗ್ಗೆ ನೇರವಾಗಿ Siddaramaiah ರಾಜೀನಾಮೆ ಕೊಡ್ಬೇಕಂತ ವಿಪಕ್ಷದವರು ಈಗ ಪಟ್ಟು ಹಿಡ್ಕೊಂಡು ಕೂತಿದ್ದಾರೆ.
ಮೂಡ ಸೈಟು ಗೋವಿಂದ.
ಫೋಟೋನು ಕಳ್ಸಿ. ಅದಕ್ಕೆ ಎರಡು ಡ್ರಾಪ್ ತೆಗೆದ್ರೆ ಒಂದ್ ಸೆಕೆಂಡ್ ಅಲ್ಲಿ ಹೊಡ್ಬಿಡ್ತಾರೆ. ಗೋವಿಂದ ಗೋವಿಂದ ಅಂತ. ಅಣ್ಣ, ಇವ್ರ ನಂಬರ್ ಕಳ್ಸೋಣ.
ವಿಜಯೇಂದ್ರ ಭಜನಾ ಅಂತ.
ಸಮಾನತೆ ಅಂತಾರೆ, ಸಾವಿರಾರು ಕೋಟಿ ಹೊಡಿತಾರೆ, ಬಲ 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 ಮಾತಾ ಕಿ.
ವಿಜಯೇಂದ್ರ ಭಜನಾ ಅಂತ.
ಅಂತಾರೆ, ಸಂವಿಧಾನ ಅಂತಾರೆ, ಸಮಾನತೆ ಅಂತಾರೆ, ಸಮಾನತೆ ಅಂತಾರೆ. ಸಾವಿರಾರು ಕೋಟಿ ಹೊಡಿತಾರೆ, ಸಾವಿರಾರು ಕೋಟಿ ಹೊಡಿತಾರೆ. ಬಲ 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 ಭಾರತ್ ಮಾತಾ ಕಿ ಸಂವಿಧಾನ ಅಂತಾರೆ, ಸಂವಿಧಾನ ಅಂತಾರೆ, ಸಮಾನತೆ ಅಂತಾರೆ, ಸಮಾನತೆ ಅಂತಾರೆ.